ಸರ್ ನೋಡಿ, ಶ್ರೀ ಮಲೆ ಮಹದೇಶ್ವರ ಕಾರ್ ಲಿಂಕ್ಸಿಂದ ಆದರ್ಶ್ ಅವರು.
ಪವಿಗೆ ಫೋನ್ ಮಾಡು.
ಇವತ್ತು ಯಾವ ಗಾಡಿ ಜೊತೆ ಬಂದಿದ್ದೀನಿ ಅಂತಂದರೆ ಟೊಯೋಟಾ ಇನೋವಾ
ಪವಿಗೆ ಫೋನ್ ಮಾಡು. ಅಲ್ವಾ?
ನೋಡಿ, 15 ಮಾಡಲು, single owner, all document running ಐತೆ, ವಿತ್ ಪ್ಯಾನಿಕ್ ಬಟನು ಐತೆ ಗಾಡಿಗೆ.
ಅವ್ರು ಹೇಳೋರು ಪವಿ ಯಾರು?
ಗಾಡಿ ಎಲ್ಲ ಒರಿಜಿನಲ್ ಕಂಡೀಷನಲ್ಲಿ ಐತೆ ನೋಡಿ ಸರ್. ಸಿಲ್ವರ್ ಕಲರು, ಡೀಸೆಲ್ ಗಾಡಿ, ವೆರಿ ಟೈಪ್ 4. ನೋಡಿ, ಗಾಡಿ ಚೆನ್ನಾಗೈತೆ, ಗಾಡಿ ಒರಿಜಿನಲ್ ಕಂಡೀಷನಲ್ಲೇ ಇದೆ ಗಾಡಿ. ಸಿಲ್ವರು ಏನು ಬಂಪರ್ಗಳು ಮಾತ್ರ ಪೇಂಟಿಂಗ್ ಆಗಿರಬೇಕು, ಎಲ್ಲ ಒರಿಜಿನಲ್ ಕಂಡೀಷನಲ್ಲೇ ಐತೆ ಗಾಡಿ. ನೋಡಿ, ಯಾರಿಗಾದ್ರು ಬೇಕಾದಲ್ಲಿ ಸ್ಕ್ರೀನ್ ಮೇಲೆ ಬರ್ತಿರೋ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ಫುಲ್ ಕ್ಯಾಶು ಲೋನ್ ಆಪ್ಷನ್ಗೂ ಅವೈಲೇಬಲ್ ಐತೆ. ಲೊಕೇಶನ್ ಬಂದು ಪೀಣ್ಯ ಸೆಕೆಂಡ್ ಸ್ಟೇಜ್, ಶಾಂಭವಿ ನಗರ. ಬನ್ನಿ ಆ ಲೊಕೇಶನ್ಗೆ. ಇಲ್ಲ ವಾಟ್ಸಪ್, ಆ ಸ್ಕ್ರೀನ್ ಮೇಲೆ ಬರ್ತಿರೋ ನಂಬರ್ ವಾಟ್ಸಪ್ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿದ್ರೆ ಲೊಕೇಶನು ಡೀಟೇಲ್ಸು ಹಾಕ್ಕೊಡ್ತೀವಿ, ಕಾಂಟ್ಯಾಕ್ಟ್ ಮಾಡ್ಬೋದು. ಮತ್ತು ಎಲ್ಲ ಥರ ಗಾಡಿಗಳು ನಮ್ಮಲ್ಲಿ ಸಿಗ್ತವೆ. ಮತ್ತು ಎಲ್ಲ ಗಾಡಿಗೂ ಅಂದರೆ 16ರಿಂದ ಮೇಲ್ಗಡೆ ಇರೋ ಅಂಥ ಗಾಡಿಗಳಿಗೆ ಲೋನ್ ಆಪ್ಷನ್ನು ಕೂಡ ಅವೈಲೇಬಲ್ ಇದ್ದಾವೆ. ಯಾರಿಗಾದ್ರು ಬೇಕಾದಲ್ಲಿ ಕಾಂಟ್ಯಾಕ್ಟ್ ಮಾಡಿ. ಇಂಡಿಕಾಯಿಂದ ಹಿಡಿದು 25 ಮಾಡಲು ಗಂಟನೂ ಗಾಡಿಗಳು ಅವೈಲೇಬಲ್ ಇದೆ. ಬಂದು ವಿಸಿಟ್ ಮಾಡಿ ಒಂದ್ಸತಿ. ಮತ್ತು ಏನೇ ಮಾಹಿತಿ ಬೇಕಾದ್ರೂ ಕಾಂಟ್ಯಾಕ್ಟ್ ಮಾಡ್ಬೋದು. ಮತ್ತು ಕೊಡೋದು, ಮಾರೋದು, ತಗೊಳ್ಳೋದು ಏನೇ ಇದ್ರೂ ಸಂಪರ್ಕಿಸ್ಕೋಬೋದು. ಮತ್ತು ನೋಡಿ, ಹಿಂದೆ ವೈಫರ್ ಬರುತ್ತೆ. ಟೈರ್ ಕಂಡೀಷನಲ್ಲೆಲ್ಲ ಒಂದು 60-70% ಟೈರ್ ಇದೆ. ಬಾಡಿ ಲೈನ್ ಎಲ್ಲ ಚೆನ್ನಾಗಿದೆ. ರೈನ್ ಗಾರ್ಡ್ ಇದೆ, ಸೀಟ್ ಕವರ್ ಇದೆ, ಎಲ್ಲ ಒರಿಜಿನಲ್ ಕಂಡೀಷನಲ್ಲಿದೆ. ನೋಡಿ, ಬಂದು ಒಂದು ಸತಿ ವಿಸಿಟ್ ಮಾಡಿ, ಗಾಡಿ ಎಲ್ಲ ತಗೊಂಡು ನೋಡಿ ಸರ್. ಆದಷ್ಟು ಬೇಗ ಬುಕ್ ಮಾಡ್ಕೊಳ್ಳಿ, ಆದಷ್ಟು ಶೇರ್ ಮಾಡಿ, ಫಾಲೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಲೈಕ್ ಮಾಡಿ. ನೋಡಿ, ಬೆಂಗಳೂರು ಪಾಸಿಂಗೆ ಗಾಡಿ, 05 ಪಾಸಿಂಗು. ನೋಡಿ, ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ದವರು ಕಾಂಟ್ಯಾಕ್ಟ್ ಮಾಡಿ. ಮತ್ತು ಏನೇ ಒಂದು ಡೌಟ್ ಇದ್ರೂ ಕಾಂಟ್ಯಾಕ್ಟ್ ಮಾಡ್ಬೋದು. ನೋಡಿ, ಗಾಡಿ ಎಲ್ಲ ಚೆನ್ನಾಗೈತೆ. ಜಿ ವರ್ಷನ್ ಗಾಡಿ ಸರ್. ಗಾಡಿ ಮಾತ್ರ ಎಕ್ಸ್ಟ್ರಾ ಕ್ಲಾಸ್ ಇರೋದು ಗಾಡಿ. ಒಂದು ನೋಡಿ, ವಿಸಿಟ್ ಮಾಡಿ ಒಂದು ಸತಿ. ಮತ್ತು ನಮ್ಮಲ್ಲಿ ಎಲ್ಲ ಥರದ್ದು ಗಾಡಿಗಳನ್ನು ಸಿಗ್ತವೆ. ಬಂದು ನೋಡಿ ಗಾಡಿ ಸರ್. ಲೊಕೇಶನ್ನು ಕೊಟ್ಟಿರ್ತೀನಿ, ಕಾಂಟ್ಯಾಕ್ಟ್ ಮಾಡ್ಬೋದು. ಮತ್ತು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಇನ್ನೊಂದು ವಿಡಿಯೋ ಜೊತೆ ಬರೋಣ. ಮತ್ತು ಶ್ರೀಮಲೆ ಮಹದೇಶ್ವರ ಕಾರ್ ಲಿಂಕ್ಸ್ಗೆ ಸ್ವಾಗತ, ಸುಸ್ವಾಗತ.